ತಿರುಪತಿಯಲ್ಲೂ ಕೂಡ ಒಂದು ದುರಂತ ಸಂಭವಿಸಿದೆ ನಿಮ್ಮೆಲ್ಲರಿಗೂ ಕೂಡ ತಿರುಪತಿಯ ತಿರುಮಲನಿಗೆ ಯಾವ ಪರಿಯಾದಂತ ಭಕ್ತರಿದ್ದಾರೆ ಅಂತ ನಮ್ಮ ದೇಶ ಮಾತ್ರ ಅಲ್ಲ ಇಡೀ ಜಗತ್ತಿನಾದ್ಯಂತ ಕೋಟ್ಯಾಂತರ ಭಕ್ತರಿದ್ದಾರೆ ಪ್ರತಿದಿನ ಅಲ್ಲಿಗೆ ಲಕ್ಷ ಲಕ್ಷ ಭಕ್ತರು ಆಗಮಿಸ್ತಾರೆ ಇಡೀ ದೇಶದಲ್ಲಿ ಅತ್ಯಂತ ಶ್ರೀಮಂತ ದೇಗುಲ ಅಂತಲೂ ಕೂಡ ಕರೆಸ್ಕೊಡುತ್ತೆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ಮಾಡ್ಬಿಟ್ರೆ ನಮ್ಮ ಜೀವನ ಪಾವನ ಆಗಿಬಿಡುತ್ತೆ ನಮ್ಮ ಜೀವನ ಅದ್ಭುತ ಆಗಿಬಿಡುತ್ತೆ ಈ ರೀತಿಯಾದಂತಹ ನಂಬಿಕೆ ಆಯ್ತು ಎಲ್ಲರಲ್ಲೂ ಕೂಡ ಇದೆ ನಮ್ಮ ಕರ್ನಾಟಕದಲ್ಲೂ ಕೂಡ ಬೇಕಾದಷ್ಟು ಭಕ್ತರಿದ್ದಾರೆ ಒಂದು ಸಾರಿ ತಿರುಪತಿಯ ದರ್ಶನವನ್ನ ಮಾಡಬೇಕು ಅಂತ ಹೋಗುವವರು ಕೂಡ ಇದ್ದಾರೆ ಆದ್ರೆ ಅದೇ ದೇವರ ಸನ್ನಿಧಿಯಲ್ಲಿ ಭೀಕರ ದುರಂತ ಸಂಭವಿಸಿ ಬಿಟ್ರೆ ಅದೇ ದೇವರ ಸನ್ನಿಧಿಯಲ್ಲಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಏನರಾಗ್ಬಿಟ್ರೆ ಏನ್ ಕೇಳಬೇಕು ಯಾರನ್ನ ಪ್ರಶ್ನೆ ಮಾಡಬೇಕು ಯಾರ ಬಳಿ ನ್ಯಾಯವನ್ನ ಕೇಳಬೇಕು ಆ ದೇವರ ಬಳಿಯೇ ನ್ಯಾಯವನ್ನ ಕೇಳಬೇಕಾಗತ್ತೆ ಅನ್ಸುತ್ತೆ ಯಾಕಂದ್ರೆ ಅಂತಹ ದುರಂತ ಇತ್ತು ಟಿಕೆಟ್ ಕೌಂಟರ್ ಬಳಿ ಕಾಲ್ ಕಾಲ್ತುಳಿತ ಸಂಭವಿಸುತ್ತೆ ಪ್ರಾಣ ಕಳ್ಕೊಂಡವರು ಒಬ್ಬಿ ಬರೋಬ್ಬರಿ ಏಳು ಮಂದಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅರವತ್ತಕ್ಕೂ ಅಧಿಕ ಮಂದಿ ಗಾಯಗೊಂಡು ಇದೀಗ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಸತ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಯಲ್ಲೂ ಕೂಡ ನಡೀತಾ ಇದೆ ಏನಾಗಿತ್ತು ಅನ್ನೋದನ್ನ ಹೇಳ್ತೀನಿ ಒಂದು ಕಡೆ ವೈಕುಂಠ ಏಕಾದಶಿ ಹತ್ತನೇ ತಾರೀಕು ಅಂದ್ರೆ ನಾಳೆ ಶುಕ್ರವಾರ ವೈಕುಂಠ ಏಕಾದಶಿ ಅಂದಾಗ ಒಂದಷ್ಟು ಜನರಿಗೆ ವಿಶೇಷವಾದಂತ ನಂಬಿಕೆ ಇದೆ ಆ ನಂಬಿಕೆಯನ್ನ ನಾವ್ಯಾರು ಕೂಡ ಪ್ರಶ್ನೆ ಮಾಡಬೇಕಾಗೋದಿಲ್ಲ ಅದು ಅವರವರಿಗೆ ಬಿಟ್ಟಂತ ನಂಬಿಕೆ ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ ಅವತ್ತು ತಿರುಪತಿ ಅಥವಾ ತಿರುಮಲನ ದರ್ಶನವನ್ನ ಪಡೆದುಕೊಂಡ್ರೆ ನಮ್ಮ ಜೀವನ ಪಾವನ ಆಗುತ್ತೆ ಬದುಕು ಅದ್ಭುತ ಆಗುತ್ತೆ ಅಂತ ಬಾಧಿಸುವವರ ಸಂಖ್ಯೆ ಜಾಸ್ತಿ ಇದೆ ಹೀಗಾಗಿ ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಲಕ್ಷ ಲಕ್ಷ ಭಕ್ತರು ತಿರುಪತಿಗೆ ಆಗಮಿಸುತ್ತಾರೆ ಈ ಬಾರಿ ಹೆಚ್ಚು ಕಡಿಮೆ ಏಳು ಲಕ್ಷ ಭಕ್ತರು ಆಗಮಿಸಬಹುದು ಎನ್ನುವಂತಹ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿತ್ತು ಈ ಕಾರಣಕ್ಕಾಗಿಯೇ ಟಿಕೆಟ್ ನ ವ್ಯವಸ್ಥೆಯನ್ನ ಮೊದಲೇ ಮಾಡಿಕೊಳ್ಳಲಾಗಿತ್ತು ಬೇಕಾದಂತಹ ಒಂದಷ್ಟು ಪೂರ್ವ ಸಿದ್ಧತೆ ಎಲ್ಲವನ್ನೂ ಕೂಡ ಟಿಟಿಡಿ ಟಿ ಡಿ ಆಡಳಿತ ಮಂಡಳಿ ಮೊದಲೇ ಮಾಡಿಕೊಂಡಿತ್ತು ಏನೇನು ಬೇಕು ಎಲ್ಲವನ್ನು ಕೂಡ ಹಂತ ಹಂತವಾಗಿ ತಯಾರಿಯನ್ನು ಮಾಡಿಕೊಳ್ತಾ ಅಂತಿಮವಾಗಿ ಏನು ಮಾಡಿದ್ರು ಮೂರು ಪ್ರದೇಶದಲ್ಲಿ ತೊಂಬತ್ತ ನಾಲ್ಕು ಕೌಂಟರ್ಗಳ ವ್ಯವಸ್ಥೆಯನ್ನ ಮಾಡಲಾಗಿತ್ತು ಎಲ್ಲೆಲ್ಲಿ ಶ್ರೀನಿವಾಸನಲ್ಲಿ ಸತ್ಯನಾರಾಯಣಪುರದಲ್ಲಿ ಬೈರಾಗಿ ಪಟ್ಟಣ ಹೀಗೆ ಒಟ್ಟಾರೆಯಾಗಿ ಮೂರಲ್ಲ ಒಂಬತ್ತು ಪ್ರದೇಶಗಳಲ್ಲಿ ತೊಂಬತ್ತ ನಾಲ್ಕು ಕೌಂಟರ್ ಗಳನ್ನ ಸ್ಥಾಪಿಸಿ ಈ ವೈಕುಂಠ ದ್ವಾರದ ಸರ್ವ ದರ್ಶನದ ಟಿಕೆಟ್ ಅನ್ನ ವಿತರಣೆ ವಿತರಣೆ ಮಾಡ್ಲಾಗ್ತದೆ ಪ್ಲಾನ್ ಇದೆ ಹೇಗಪ್ಪಾ ಅಂದ್ರೆ ಇವತ್ತು ಬೆಳಿಗ್ಗೆ ಇಲ್ಲ ಬೆಳಿಗ್ಗೆ ಐದು ಗಂಟೆಯಿಂದಲೇ ಟಿಕೆಟ್ ಅನ್ನ ವಿತರಣೆ ಆರಂಭಿಸಿ ಬಿಡಬೇಕು ಅಂತ ಹೇಳಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಎಲ್ಲ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿತ್ತು ನಿನ್ನೆಯೇ ಸಾವಿರಾರು ಭಕ್ತರು ಅಲ್ಲಿ ಟಿಕೆಟ್ ಕೌಂಟರ್ ಬಳಿ ಧಾವಿಸಿರ್ತಾರೆ ಅಥವಾ ಟಿಕೆಟ್ ಕೌಂಟರ್ ಬಳಿ ನಿಂತ್ಕೊಂಡಿರ್ತಾರೆ ನನ್ನ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆ ಟಿಕೆಟ್ ಅಲ್ಲಿ ಏನೋ ಟೈಮಿಂಗ್ಸ್ ಏನೋ ಮೆನ್ಷನ್ ಆಗಿರುತ್ತೆ ಮುಂಚೆನೆ ಹೋಗಿ ಟಿಕೆಟ್ ಅನ್ನ ತೆಗೆದುಕೊಂಡ್ರೆ ಸ್ವಲ್ಪ ಮುಂಚೆ ಏನೋ ದರ್ಶನ ಸಿಗುತ್ತಂತೆ ನನಗೆ ಅದ್ರ ಬಗ್ಗೆ ಏನು ಕೂಡ ಕ್ಲಾರಿಟಿ ಇಲ್ಲ ಅದು ಗೊತ್ತಿಲ್ಲ ಕಮೆಂಟ್ ಬಾಕ್ಸ್ ಅಲ್ಲಿ ಮಾಡಿ ನಾನು ಒಂದು ಚಂದ್ರ ವಿಚಾರಿಸಿದಾಗ ಅವ್ರು ಹೇಳಿದ್ರೆ ಅಂತ ಯಾಕೆ ಆ ಪರಿಯಾಗಿ ನಾಮ ಮುಂದೆಂದು ತಾ ಮುಂದೆ ಅಂತ ಮುಗಿಬಿಡ್ತಾರೆ ಅಂದ್ರೆ ಅದ್ರ ಟೈಮಿಂಗ್ಸ್ ಏನೋ ಮೆನ್ಷನ್ ಆಗಿರುತ್ತೆ ಮೊದಲು ಟಿಕೆಟ್ ಸಿಕ್ಕಂಥವರಿಗೆ ಸ್ವಲ್ಪ ಮುಂಚೆನೆ ಅಲ್ಲಿ ದರ್ಶನದ ವ್ಯವಸ್ಥೆ ಇರುತ್ತೆ ಎನ್ನುವ ಕಾರಣಕ್ಕಾಗಿ ಆ ಪರಿಯಾಗಿ ಜನ ಮುಗಿಬಿದ್ರು ಅಂತ ಹೇಳಿ ಬಟ್ ಎಲ್ಲ ಕಡೆಗಳಲ್ಲೂ ಕೂಡ ಜನ ಕಾಯ್ತಾ ಇದ್ರು ಯಾವಾಗ ಟಿಕೆಟ್ ಕೌಂಟರ್ ಓಪನ್ ಆಗುತ್ತೆ ಅಂತ ಹೇಳಿ ಅಂದ್ರೆ ಬೆಳಿಗ್ಗೆ ಟಿಕೆಟ್ ಸಿಗುತ್ತೆ ಅಂದ್ರೆ ರಾತ್ರಿ ಪೂರ್ತಿಯಲ್ಲಿ ಜನ ಕಾಯ್ತಿರ್ತಾರೆ ಅಷ್ಟರ ಮಟ್ಟಿಗೆ ದೇವರ ಕಂಡ್ರೆ ಭಕ್ತಿ ಅಷ್ಟರ ಮಟ್ಟಿಗೆ ದೇವರ ದರ್ಶನ ಮಾಡಲೇಬೇಕು ಎನ್ನುವಂತ ಹಂಬಲ ಜನರಿಗೆ ಇದ್ದೇ ಇರುತ್ತೆ ಅದೇ ರೀತಿಯಾಗಿ ಜನ ನಿಂತ್ಕೊಂಡಿರ್ತಾರೆ ಆಗ ಇದ್ದಕ್ಕಿದ್ದ ಹಾಗೆ ಒಂದು ದುರಂತ ಸಂಭವಿಸಿ ಬಿಡುತ್ತೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಅದನ್ನು ಕೂಡ ಎರಡು ಮೂರು ರೀತಿಯಲ್ಲಿ ಇದೀಗ ಹೇಳಲಾಗ್ತಾ ಇದೆ ಒಂದು ಮಾಹಿತಿಯ ಪ್ರಕಾರ ಒಂದು ಕೌಂಟರ್ ಬಳಿಯಲ್ಲಿ ಕೌಂಟರ್ ನಂಬರ್ ಕೌಂಟರ್ ನಂಬರ್ ತ್ರೀ ಆ ಕೌಂಟರ್ ಬಳಿಯಲ್ಲಿ ಓರ್ವ ಟಿಕೆಟ್ ನೀಡುವಂತ ಸಿಬ್ಬಂದಿಯೊಬ್ರು ಅಸ್ವಸ್ಥಗೊಳ್ತಾರಂತೆ ಅಥವಾ ಅವರ ಆರೋಗ್ಯದಲ್ಲಿ ಏರುಪೇರಾಗುತ್ತಂತೆ ಆ ಕಾರಣಕ್ಕಾಗಿ ಅವ್ರನ್ನ ಕರ್ಕೊಂಡು ಹೋಗಬೇಕು ಹೇಳಿ ಆ ಟಿಕೆಟ್ ಕೌಂಟರ್ ನ ಡೋರ್ ಅನ್ನ ಓಪನ್ ಮಾಡ್ಲಾಗುತ್ತೆ ಆಗ ಜನ ಮುಗಿದಿದ್ರು ಅಂತ ಹೇಳುವಾಗ್ತಾ ಇದೆ ಇನ್ನೊಂದು ವಾದ ಏನಪ್ಪಾ ಅಂದ್ರೆ ಅಲ್ಲೇ ಇದ್ದಂತ ಭಕ್ತರೊಬ್ರು ಅಸ್ವಸ್ಥಗೊಳ್ತಾರೆ ಅವರನ್ನ ಕರ್ಕೊಂಡು ಹೋಗಬೇಕು ಅಂತ ಡೋರ್ ಅನ್ನ ಓಪನ್ ಮಾಡಲಾಯ್ತು ಕಂಪ್ಲೀಟ್ ಆಗಿ ಆ ಕಾರಣಕ್ಕಾಗಿ ಜನ ಮುಗಿಬಿತ್ತು ಅಂತ ಇರೋದಷ್ಟು ಜನರ ವಾದ ಇಲ್ಲ ಅಷ್ಟೊತ್ತಿಗಾಗಲೇ ಟಿಕೆಟ್ ವಿತರಣೆಯನ್ನ ಆರಂಭಿಸಲಾಗಿತ್ತು ಆ ಕಾರಣಕ್ಕಾಗಿ ಜನ ಮುಗಿಬಿದ್ದು ಅಂತ ಒಟ್ಟಾರೆಗೆ ಅಲ್ಲಿ ಏನಾಯ್ತು ಎನ್ನುವಂತ ಕ್ಲಾರಿಟಿ ಕ್ಷಣಕ್ಕೂ ಕೂಡ ಸಿಕ್ಕಿಲ್ಲ ಒಟ್ಟಾರೆ ಆಗಿ ಜನ ಮುಗಿಬಿಡೋದು ಶುರು ಮಾಡ್ತಾರೆ ಆ ಕೌಂಟರ್ ಹೆಚ್ಚು ಕಡಿಮೆ ಐದು ಸಾವಿರ ಮಂದಿ ಜಮಾಯಿಸಿರ್ತಾರೆ ಆ ಐದು ಸಾವಿರ ಮಂದಿ ತಾ ನಾ ಮುಂದು ಅಂತ ಒಟ್ಟಿಗೆ ನುಗ್ಗಿಬಿಟ್ರೆ ಎಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡಬಹುದು ಅಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಆಗ್ಬಿಡುತ್ತೆ ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ದೃಶ್ಯಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ ಜನ ಒಳಗಡೆ ನುಗ್ಗೋದಿಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಅಲ್ಲಿಂದ ಪೊಲೀಸ್ ಅಧಿಕಾರಿಯವರು ಜನರನ್ನ ಹಿಡಿದು ಹಿಡಿದು ಎಳೆದು ಎಳೆದು ಮುಂದೆ ಹಾಕೋಕೆ ಶುರು ಮಾಡ್ತಾರೆ ಅದು ಅವರಿಗೆ ಅನಿವಾರ್ಯ ಆಗಿತ್ತು ಏನೋ ಗೊತ್ತಿಲ್ಲ ಒಟ್ಟಾರೆಯಾಗಿ ಜನರನ್ನ ತಳ್ಳೋದಕ್ಕೆ ಶುರು ಮಾಡ್ಕೊತಾರೆ ಹಿಡಿದು ಹಿಡಿದು ಎಳೆದು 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 ಆ ಕಡೆ ತಳ್ಳಿರ್ತಾರೆ ತಳ್ಳುವಂತ ಸಂದರ್ಭದಲ್ಲಿ ಆ ಜನರ ಮೇಲೆ ಒತ್ತಡ ಜಾಸ್ತಿ ಆಗಿಬಿಡುತ್ತೆ ಹೀಗಾಗಿ ಒಬ್ಬರ ಮೇಲೆ ಒಬ್ರು ಬೀಳೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ ಕೆಳಗಡೆ ಒಂದಷ್ಟು ಜನ ಸಿಕ್ಕಾಕೊಂಡು ಬಿಡ್ತಾರೆ ಅವರನ್ನ ಜನ ತುಳಿದು ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ ತುಳಿತಾ ಇದ್ದ ಹಾಗೆ ಅವರೆಲ್ಲರೂ ಕೂಡ ಅಲ್ಲೇ ಪ್ರಾಣವನ್ನ ಕೈಗೊಂಡು ಬಿಡ್ತಾರೆ ಅವರಿಗೆ ಆರಂಭದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಯಿತು ಏನೇನು ಮಾಡೋದಕ್ಕೆ ಸಾಧ್ಯವೋ ಪೊಲೀಸರು ಎಲ್ಲ ಪ್ರಯತ್ನವನ್ನು ಕೂಡ ಪಟ್ಟರು ಆದರೆ ಅವ್ರು ಯಾರನ್ನು ಕೂಡ ಉಳಿಸುವುದಕ್ಕೆ ಸಾಧ್ಯ ಆಗಲಿಲ್ಲ ಬಿಗಿ ಪೊಲೀಸ್ ಭದ್ರತೆ ಇತ್ತು ಕಂಪ್ಲೀಟ್ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನು ಮಾಡಲಾಗಿತ್ತು ಕೌಂಟರ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು ಆದರೂ ಕೂಡ ಇಂಥದ್ದೊಂದು ಅವಘಡವನ್ನ ತಪ್ಪಿಸುವುದಕ್ಕೆ ಯಾರ ಕೈಯಿಂದಲೂ ಕೂಡ ಸಾಧ್ಯ ಆಗಿಲ್ಲ ಎಂತಹ ಎಂತ ದುರಂತ ಅನ್ಬೇಕು ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಆಕಸ್ಮಿಕವಾದಂತ ದುರಂತ ಆಗಿಬಿಡುತ್ತೆ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಜನ ಜಮಾಯಿಸ್ತಾರೆ ಅಂತ ಗೊತ್ತಿರೋದಿಲ್ಲ ಒಂದು ವೇದಿಕೆ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ ಅದಕ್ಕೂ ಮೀರಿ ಜನ ಜಮಾಯಿಸಿ ಬಿಡ್ತಾರೆ ಆಗ ಪೊಲೀಸರಿಗೂ ಕೂಡ ಕಂಟ್ರೋಲ್ ಸಿಗೋದಿಲ್ಲ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಆದ್ರೆ ಇಲ್ಲಿ ಎಲ್ಲವೂ ಕೂಡ ಗೊತ್ತಿತ್ತು ಏಳು ಲಕ್ಷ ಭಕ್ತರು ಆಗಮಿಸುವಂತ ನಿರೀಕ್ಷೆ ಇತ್ತು ಅದಕ್ಕೋಸ್ಕರ ಕೌಂಟರ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು ಸರತಿ ಸಾಲಿನ ವ್ಯವಸ್ಥೆಯನ್ನ ಮಾಡಲಾಗಿತ್ತು ಬಿಗಿ ಪೊಲೀಸ್ ಭದ್ರತೆ ಇತ್ತು ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು ಆದರೂ ಕೂಡ ಇತ್ತೊಂದು ದುರಂತವನ್ನ ಇತ್ತೊಂದು ಅವಘಡವನ್ನ ಯಾರ ಕೈಯಿಂದಲೂ ಕೂಡ ತಪ್ಪಿಸಲಿಕ್ಕೆ ಸಾಧ್ಯ ಆಗಿಲ್ಲ ಏನ್ ಹೇಳಬೇಕು ನಾನು ಗೊತ್ತಿಲ್ಲ ಯಾವ ರೀತಿಯಾಗಿ ವ್ಯಾಖ್ಯಾನ ಮಾಡಬೇಕು ಯಾವ ರೀತಿಯಾಗಿ ವಿಶ್ಲೇಷಣೆ ಮಾಡಬೇಕು ಯಾವುದೂ ಕೂಡ ಅರ್ಥ ಆಗ್ತಿಲ್ಲ ಅದು ಒಂದೊಂದು ದೃಶ್ಯವನ್ನು ನೋಡ್ತಾ ಇದ್ದರೆ ತೋರಿಸೋದಕ್ಕೆ ಸಾಧ್ಯ ಆಗುದಿಲ್ಲ ದಯವಿಟ್ಟು ಕ್ಷಮಿಸಿ ನಿಮಗೆ ಟ್ವಿಟರ್ ನಲ್ಲಿ ಯೂಟ್ಯೂಬ್ ನಲ್ಲಿ ಬೇರೆ ಬೇರೆ ಕಡೆಗಳು ಸಿಗ್ತಾ ಇದೆ ನೋಡಬೇಕು ಅಂತ ಅನ್ಸಿದ್ರೆ ನೋಡಿ ಎಷ್ಟು ಭೀಕರವಾಗಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ ಅಂದ್ರೆ ಕಾಲ್ ತುಳಿತದಲ್ಲಿ ಪ್ರಾಣ ಹೋಗೋದಕ್ಕೆ ಅದು ಸಾಮಾನ್ಯವಾದಂತಹ ವಿಚಾರ ಆಗದೆ ಅಲ್ಲ ಅಷ್ಟು ಭೀಕರವಾಗಿ ಒಳ್ಳೆ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಆರಂಭದಲ್ಲಿ ನಾಲ್ಕು ಸಾವಂತಿತ್ತು ಇವತ್ತು ಬೆಳಗ್ಗೆ ಆಗುವಾಗ ಆರು ಈಗ ಮಾಹಿತಿ ಬರ್ತಾ ಇದೆ ಇನ್ನೊಬ್ರು ಸಾವನ್ನಪ್ಪಿದ್ದಾರಂತೆ ಒಟ್ಟು ಏಳು ಮಂದಿ ನಮ್ಮ ಕರ್ನಾಟಕ ಮೂಲದ ಬಳ್ಳಾರಿಯ ನಿರ್ಮಲಾ ಅನ್ನುವಂಥವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಒಟ್ಟು ಮೂವರು ಮಹಿಳೆಯರು ನಾಲ್ವರು ಪುರುಷರು ಆ ಭೀಕರವಾದಂತಹ ತುಳಿತದಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಸದ್ಯ ಸಿಎಂ ಚಂದ್ರಬಾಬು ನಾಯ್ಡು ಪೊಲೀಸರ ವಿರುದ್ಧವೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಯೊಬ್ರು ಜನರನ್ನ ಹಿಡಿದು ತಳ್ಳಿದ್ರು ಅಥವಾ ಜನರನ್ನ ತಳ್ಳಿ ಬಿಟ್ರು ಆ ಕಾರಣಕ್ಕಾಗಿ ಅಂಥದ್ದೊಂದು ದುರಂತ ಸಂಭವಿಸ್ತು ಅಂತ ಇನ್ನೊಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ ಇದೆಲ್ಲವೂ ಕೂಡ ಮೊದಲೇ ಗೊತ್ತಿತ್ತು ಅಂದ್ರೆ ಈ ಪರಿಯಾಗಿ ಜನ ಸೇರ್ತಾರೆ ಅಂತೇಳಿ ಆದರೂ ಕೂಡ ಅಲ್ಲಿ ಮಾಡಿದಂತ ವ್ಯವಸ್ಥೆ ಸಾಕಾಗ್ಲಿಲ್ಲ ಇನ್ನು ಸ್ವಲ್ಪ ಏನಾದರೂ ವಿಶಾಲ ಪ್ರದೇಶದಲ್ಲಿ ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು ಇನ್ನೂ ಸ್ವಲ್ಪ ಹೆಚ್ಚುವರಿ ಪೊಲೀಸರನ್ನು ನಿಯೋಜನೆ ಮಾಡಬೇಕಾಗಿತ್ತು ಹಾಗೆ ಟಿಕೆಟ್ ಕೌಂಟರ್ ಇದೆಯಲ್ಲ ಅಲ್ಲಿ ಇನ್ನೂ ಸ್ವಲ್ಪ ನೀಟಾದಂತಹ ವ್ಯವಸ್ಥೆಯನ್ನ ಮಾಡಬೇಕಿತ್ತು ಎನ್ನುವಂತ ಮಾತನ್ನು ಕೂಡ ಹೇಳ್ತಿದ್ದಾರೆ ಹಾಗೆ ಭಕ್ತರ ಇನ್ನೊಂದು ಆಕ್ರೋಶ ಅಂದ್ರೆ ಸಾವಿರ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಕಾರಣ ಅಂದ್ರೆ ಮೊದಲೇನಾದ್ರೂ ಆಂಬುಲೆನ್ಸ್ ಗಳ ವ್ಯವಸ್ಥೆಯನ್ನ ಮಾಡಿಟ್ಕೊಳ್ಬೇಕಿತ್ತು ಯಾಕಂದ್ರೆ ಭಕ್ತರು ಕೀಡಾಗಬಹುದು ಅಥವಾ ಇನ್ನೇನೋ ಸಮಸ್ಯೆ ಆಗಬಹುದು ಎಂಬ ಕಾರಣಕ್ಕಾಗ ವ್ಯವಸ್ಥೆ ಮಾಡಬೇಕಿತ್ತು ತಕ್ಷಣಕ್ಕೆ ಆಂಬುಲೆನ್ಸ್ ಬರಲಿಲ್ಲ ಆ ಕಾರಣಕ್ಕಾಗಿ ಸಾವಿನ ಸಂಖ್ಯೆ ಜಾಸ್ತಿ ಆಯಿತು ಎನ್ನುವ ರೀತಿಯಲ್ಲೂ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ ಏನ್ ಆಕ್ರೋಶ ವ್ಯಕ್ತಪಡಿಸಿ ಏನ್ ಸಿಕ್ಕಾ ವ್ಯಕ್ತಪಡಿಸಿ ಹೋದಂತ ಪ್ರಾಣವನ್ನ ವಾಪಸ್ ತರೋದಕ್ಕೆ ಸಾಧ್ಯ ಆಗುದಿಲ್ಲ ಸಂಸ್ಕೃತಿ ಪರಿಹಾರ ಘೋಷಣೆ ಅಂತದೆಲ್ಲವೂ ಕೂಡ ಆಗಬಹುದು ಆದ್ರೆ ಹೋದಂತ ಪ್ರಾಣ ಹೊರಟೋಗ್ಬಿಟ್ಟು ಯಾರಿಗೂ ಕೂಡ ವಾಪಸ್ ತರೋದಕ್ಕೆ ಸಾಧ್ಯ ಆಗುದಿಲ್ಲ ಯಾರ ಬೇಜವಾಬ್ದಾರಿ ತರಬೋ ಯಾರ ನಿರ್ಲಕ್ಷ್ಯವೋ ಏನ್ ಹೇಳಬೇಕು ಗೊತ್ತಿಲ್ಲ ಯಾಕಂದ್ರೆ ಟಿ ಟಿ ಡಿಯ ವಾದ ಅಥವಾ ಆಂಧ್ರ ಸರ್ಕಾರದ ವಾದ ಏನಪ್ಪ ನಾವೆಲ್ಲ ವ್ಯವಸ್ಥೆಯು ಕೂಡ ಮಾಡಿದ್ವಿ ಇದನ್ನು ಮೀರಿ ಇನ್ನೇನು ಕೂಡ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಈ ಅವಘಡವನ್ನ ತಪ್ಪಿಸೋದಕ್ಕೆ ಯಾರ ಕೈಯಿಂದಲೂ ಕೂಡ ಸಾಧ್ಯ ಆಗಿಲ್ಲ ಅಂತ ಪೊಲೀಸರು ಕೂಡ ಅದೇ ವಾದ ಮಾಡ್ತಿದ್ದಾರೆ ಭಕ್ತರು ಹೇಳ್ತಿರೋದಿಲ್ಲ ಸಾಕತ್ತಿಲ್ಲ ನಾವೆಲ್ಲರೂ ಇಷ್ಟು ಬರಿಯಾಗಿ ಬರ್ತೀವಿ ಅಂತ ಗೊತ್ತಿದ್ದಾಗ ಇನ್ನೊಂದು ಸ್ವಲ್ಪ ವ್ಯವಸ್ಥೆಯನ್ನ ಮಾಡಬೇಕಿತ್ತು ಅಂತ ಒಟ್ಟಾರೆಯಾಗಿ ನಡಿಬೇಕಿತ್ತು ಅಂತ ಅನ್ಸುತ್ತೆ ಈ ದುರಂತ ಅಥವಾ ಅವಘಡ ನಡೆದು ಹೋಗಿಬಿಡ್ತು ಯಾರ ಕೈಯಿಂದಲೂ ಕೂಡ ತಪ್ಪಿಸೋದಿಕ್ಕೆ ಸಾಧ್ಯ ಆಗಿಲ್ಲ ಆದರೆ ಇದೇ ಸಂದರ್ಭದಲ್ಲಿ ನಮ್ಮೊಳಗೆ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ ದೇವರ ದರ್ಶನಕ್ಕೆ ನಾವೆಲ್ಲರೂ ಕೂಡ ಯಾಕೆ ಹೋಗ್ತೀವಿ ನಮಗೆ ಒಳಿತಾಗ್ಲಿ ನಮ್ಮ ಬದುಕು ಹಸನಾಗ್ಲಿ ನಮ್ಮೆಲ್ಲರ ಬದುಕು ಬಹಳ ಚೆನ್ನಾಗಿರ್ಲಿ ನಾವು ಕಾರಣಕ್ಕ ಹೋಗ್ತೀವಿ ಆದರೆ ಈ ರೀತಿ ಎಲ್ಲ ಅಂದ್ಕೊಂಡು ದೇವರ ದರ್ಶನಕ್ಕೆ ಹೋದ ಸಂದರ್ಭದಲ್ಲಿ ದೇವರ ಬುಡದಲ್ಲೇ ಅಥವಾ ದೇವರ ಸನಿಹದಲ್ಲೇ ಇಂಥದ್ದೊಂದು ದುರಂತ ಸಂಭವಿಸಿ ಪ್ರಾಣವನ್ನು ಕಳ್ಕೊಳ್ಳುವ ಪರಿಸ್ಥಿತಿ ಎದುರಾಗ್ಬಿಟ್ರೆ ಏನು ಹೇಳೋದಕ್ಕೆ ಅವರೆಲ್ಲರೂ ಕೂಡ ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಸ್ವರ್ಗದ ಬಾಗಿಲು ಓಪನ್ ಆಗುತ್ತೆ ಆ ಸಂದರ್ಭದಲ್ಲಿ ದೇವರ ದರ್ಶನ ಮಾಡಲು ನಮ್ಮೆಲ್ಲರಿಗೂ ಕೂಡ ಒಳಿತಾಗತ್ತೆ ಅಂತ ಹೋದಂತವರು ಆದರೆ ಹೋದವರು ಸೀದಾ ಅಲ್ಲಿಗೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ